Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಲ್ಲಿ ದರೋಡೆ, ಚಿತ್ತೂರಲ್ಲಿ ಅರೆಸ್ಟ್. ಇಬ್ಬರು ದರೋಡೆಕೋರರು ಇನೋವಾ ಲಾಕ್, ಉಳಿದವರನ್ನ ಅರೆಸ್ಟ್ ಮಾಡ್ತೀವಿ ಎಂದ ಸಿಎಂ. ಜನಾಶೀರ್ವಾದ ಇರೋ ತನಕ ನಾನೇ ಸಿಎಂ, ಮುಂದಿನ ಬಜೆಟ್ ನಾನೇ ಮಂಡಿಸ್ತೀನಿ, ಚಾಮರಾಜನಗರದಲ್ಲಿ ಸಿದ್ದರಾಮಯ್ಯ ಹೇಳಿಕೆ. ಐಷಾರಾಮಿ ಜೀವನಕ್ಕಾಗಿ ದರೋಡೆ, ಮಂಡ್ಯದಲ್ಲಿ ಬೆಂಗಳೂರಿನ ಕಾಲೇಜು ವಿದ್ಯಾರ್ಥಿಗಳು ಅರೆಸ್ಟ್. ಕಿರಣ್, ಕುಶಾಲ್, ಗೋಕುಲ್ ಬಂಧನ. ಕೇರಳದಲ್ಲಿ ಮೆದುಳು ತಿನ್ನುವ ಅಮೀಬಾ ಅಟ್ಟಹಾಸ, ಕರ್ನಾಟಕದಲ್ಲಿ ಆರೋಗ್ಯ ಇಲಾಖೆ ಗೈಡ್ಲೈನ್ಸ್, ಮಾಲಾಧಾರಿಗಳಿಗೆ ಜಾಗೃತಿ ಪಾಠ. ಹತ್ತನೇ ಬಾರಿ ಸಿಎಂ ಆಗಿ ನಿತೀಶ್ ಕುಮಾರ್ ಶಪಥ, ಪ್ರತಿಜ್ಞಾವಿಧಿ ಬೋಧಿಸಿದ ರಾಜ್ಯಪಾಲ ಆರಿಫ್, ಪ್ರಧಾನಿ ಮೋದಿ ಸೇರಿ ಹಲವು ನಾಯಕರ ಉಪಸ್ಥಿತಿ.